ನಿಮ್ಮ ಪಿ ಎಫ್ ಖಾತೆಯಲ್ಲಿ ಯು ಎ ಎನ್ ನಂಬರ್ ಇದ್ದರೆ, ಆ ನಂಬರ್ ಆಧಾರ್ ನಂಬರ್ಗೆ ಲಿಂಕ್ ಆಗಿದ್ದರೆ, ಇಂತಹ ಖಾತೆಗಳಿದ್ದರೆ ನಿಮ್ಮ ವೈಯಕ್ತಿಕ ನಾ ವೈಯಕ್ತಿಕ ಖಾತೆಗಳನ್ನು ಓಪನ್ ಮಾಡಿ ತಿದ್ದುಪಡಿ ತಿದ್ದುಪಡಿ ಮಾಡಲಾಗುವುದು. ಏನಾದರೂ ತಪ್ಪಿದರೆ ಅದನ್ನು ತಿದ್ದುಪಡಿ ಮಾಡಿ ಹೊಸ ನಂಬರ್ನ ಅಕ್ಕಿ ಹೊಸ ಹೊಸ ಇನ್ಫಾರ್ಮೇಷನ್ನ ಅಪ್ಲೋಡ್ ಮಾಡಬಹುದು. ಅದಕ್ಕಾಗಿ ಪಿ ಎಫ್ ಖಾತೆ ಕಚೇರಿಗೆ ಹೋಗ ಹೋಗುವಂಥ ಅವಶ್ಯಕತೆಯೇ ಇಲ್ಲವಾಗಿದೆ. ಇದು ಸದ್ಯಕ್ಕೆ ಗೂಗಲ್ ಪೇ, ಫೋನ್ಪೇ ಇದರಲ್ಲೆಲ್ಲ ಅವೈಲಬಲ್ ಆಗಿ ಆಗುವಂತಹ, ವಿತ್ಡ್ರಾ ಮಾಡ್ಕೊಳ್ಳೋ ಅಂತಹ ಫೆಸಿಲಿಟಿ ಬರಲಿದ್ದು, ಇದು ಈಗಾಗಲೇ ಯು ಪಿ ಐ ಸಂ ಯು ಪಿ ಐ ಸಂಸ್ಥೆ ಪಿನ್ನು ಆ ಸಂಸ್ಥೆಗಳ ಜೊತೆ, ಯು ಪಿ ಐ ಕೇಂದ್ರ ಕಚೇರಿಗಳ ಜೊತೆ, ಕೇಂದ್ರ ಸರ್ಕಾರ ಯು ಪಿ ಐ ಕೇಂದ್ರ ಕಚ ಸದ್ಯದಲ್ಲೇ ಇದು ಈ ಒಂದು ಕಾನೂನು ಹೊರಬರಲಿದ್ದು, ಸರ್ಕಾರವು ಯು ಪಿ ಐ ಕೇಂದ್ರ ಕಚೇರಿಗಳ ಜೊತೆ ಮಾತನಾಡಲಿದ್ದು, ಈ ಒಂದು ತಂತ್ರಜ್ಞಾನ ಸದ್ಯದಲ್ಲೇ ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತ ಒಂದು ಸರ್ಕಾರಗಳ ಕೇಂದ್ರ ಕಚೇರಿಗಳ ಮೂಲದಿಂದ ಬಂದಿರುವ ವರದಿಗಳಾಗಿವೆ. ಸೊ ಈ ಈ ಮಾತನ್ನು ಹೇಳ್ತಾ, ಪಿ ಎಫ್ ಇನ್ನು ಮೇಲೆ ಸರಳೀಕರಣ ಆಗ್ತಾ ಇದೆ ಅಂತ ಅನ್ನೋದೇ ಒಂದು ಖುಷಿ ವಿಷಯ. ಅದಕ್ಕೆ ಕಂಡೀಷನ್ಸ್ ಅಪ್ಲೈಡ್ ಅಂತ ಈ ಇಷ್ಟು ಮಾಹಿತಿಯನ್ನು ಕೇಂದ್ರ ಸರ್ಕಾರ ಹೊರ ತಂದಿದೆ. ಸೊ ಇಷ್ಟನ್ನು ಹೇಳ್ತಾ ನಿಮ್ಮ Suma signing off. Thank you from Suma dot Chummi channel. Subscribe ಮಾಡಿ, ಕಮೆಂಟ್ ಮಾಡಿ, ಸೊ ಶೇರ್ ಮಾಡಿ. Thank.